ಕೆಎಲ್ಇ ಪರಿವಾರಕ್ಕೆ ಒಂದೇ ಅಲ್ಲ, Belagavi Belagavi ಗೆ, ಕರ್ನಾಟಕಕ್ಕೆ ಭಾಳ ಭಾಳ ಹೆಮ್ಮೆ ವಿಚಾರ. ಏನು ಮಹೇಶ್?
ಹೌದು ಸರ್.
ಸರ್, ಹೋಗಿ ನಾಳೆ ಎರಡನೇ ಮೂರನೇ ಪೇಜ್ ಬರೀಬೇಡ.
ಇಲ್ಲ ಕೊಟ್ಟು ಸರ್, ವಿಜಯ್ ನಿಲ್ರಲ್ಲ ಒಂದು ನಿಮಿಷ, ಕರೆಕ್ಟಾಗಿ.
ಒಬ್ರು ಈ ಕಡೆ, ಒಂದಿಬ್ರು ಒಬ್ರು ಈ ಕಡೆ.
ಹಿಂದೆ ಬರ್ರಿ, ಹಿಂದೆ ಬರ್ರಿ, ಹಿಂದೆ ಬರ್ರಿ ಸ್ವಲ್ಪ.
Thank you Vijay.
ನೀವು ತೊಗೊಂಡ್ ಬಿಡಣ್ಣ. ಅಣ್ಣ, ಅಷ್ಟೇ ತೊಗೊಂಡು ಅಷ್ಟೇ.
ಹೆಂಗೆ ಅನಿಸ್ತಾ ಇದೆ ಈಗ? ನಲವತ್ತು ವರ್ಷಗಳ ಕಾಲ ಸುದೀರ್ಘ ಸೇವೆಯನ್ನು ತಾವು ಕೆ ಎಲ್ ಇಯಲ್ಲಿ ಮಾಡಿದ್ರೆ, ಏನು ಈ ಪ್ರಶಸ್ತಿಯನ್ನು ಯಾವಾಗೋ ಸಿಗಬೇಕಾಗಿತ್ತು ತಮಗೆ, ಲೇಟ್ ಆಯ್ತು ಅಂತೀರಾ ಅಥವಾ ಏನು?
ಏನಿಲ್ಲ, ನಾ ಯಾವ ಪ್ರಶಸ್ತಿ ಸಲುವಾಗಿ ಅನ್ಕ ಕೆಲಸ ಮಾಡೇ ಇಲ್ಲ, ಮಾಡೋ ಪ್ರಶ್ನೆ ಇಲ್ಲ. ನನಗೆ ಸಮಾಧಾನ, ಕೆಲಸ ಮಾಡೋದೊಂದು ಸಮಾಧಾನ ಅದ. ಆ ದೃಷ್ಟಿ ನಲವತ್ತೆರಡು ವರ್ಷ ಸತತವಾಗಿ ಈ ಶಿಕ್ಷಣ ಸಂಸ್ಥೆಯನ್ನು ಬೆಳೆಸಲಿಕ್ಕೆ ರೈತರ.